ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರೂಜಿಯ ನಮಸ್ಕಾರಗಳನ್ನು ತೋರಿಸ್ತಾ ನೋಡಿ, ಪ್ರತಿ ಮಾಸದಲ್ಲೂ ಸಹ ಒಂದೊಂದು ರಾಶಿಯ ಬದಲಾವಣೆಗಳು, ಗ್ರಹ ಬದಲಾವಣೆಗಳು ಎಲ್ಲವೂ ಸಹ ಆಗ್ತಾ ಇರುತ್ತೆ. ಈಗ ಬಂದಿರುವಂತಹ ಮಾಸ ಕ್ರೋಧಿನಾಮ ಸಂವತ್ಸರದ ಯುಗಾದಿಯ ಹೊಸ ವರ್ಷದ ಆರಂಭದ ದಿನಗಳು. ಒಂಬತ್ತನೇ ತಾರೀಕಿರುವಂತಹ ಯುಗಾದಿ ಹಬ್ಬ ಈ ಏಪ್ರಿಲ್ ತಿಂಗಳಲ್ಲಿ ಬರುವಂತಹ ಈ ಮಾಸದ ಭವಿಷ್ಯದಲ್ಲಿ ಒಂಬತ್ತನೇ ತಾರೀಕಿನವರೆಗೂ ಸಹ ಶೋಭಕೃತ ನಾಮ ಸಂವತ್ಸರ, ಅನಂತರದಲ್ಲಿ ಒಂಬತ್ತನೇ ತಾರೀಕು ನಂತರದಲ್ಲಿ ಬರುವಂತಹ ಯುಗಾದಿ ಹಬ್ಬದ ನಂತರದಲ್ಲಿ ಇಂದು ಹೊಸ ವರ್ಷದ ಆರಂಭ, ನಮ್ಮ ಹಿಂದೂ ಧರ್ಮದ ಹೊಸ ವರ್ಷದ ಆರಂಭ, ಅದಕ್ಕೆ ಕ್ರೋಧಿನಾಮ ಸಂವತ್ಸರದಲ್ಲಿ ಬರುವಂತಹ ಭವಿಷ್ಯಗಳು ಇವೆರಡನ್ನೂ ಸಹ ಹೇಳುವಂತಹ ಸಮಯ. ಜೊತೆ ನಾನು ಅದಕ್ಕಿಂತಲೂ ಮುಂಚೆ ನಾನು ಯುಗಾದಿ ಹಬ್ಬದ ಕೆಲವೊಂದು ಚೂರು ವಿಶ್ಲೇಷಣೆಯನ್ನು ಕೊಟ್ಬಿಡ್ತೇನೆ. ನಮಗೆಲ್ಲರಿಗೂ ಸಹ ಹೊಸ ವರ್ಷ ಅಂತಂದರೆ ನಮಗೆ ಬರುವಂಥದ್ದೇ ಯುಗಾದಿಯಿಂದಲೇ ನಮಗೆ ಹೊಸ ವರ್ಷಗಳು. ಯಾವಾಗ ಸಂವತ್ಸರಗಳು ಬದಲಾವಣೆಗಳು ಆಗುತ್ತೋ ಅಂದೇ ನಮಗೆ ಹೊಸ ವರ್ಷ. ಆದ್ದರಿಂದ ನಾವೆಲ್ಲರೂ ಸಹ ಯುಗಾದಿ ಹಬ್ಬದಿಂದು ಇಬ್ಬ ಯುಗಾದಿ ಹಬ್ಬ ದಿನದಂದು ವಿಶೇಷವಾದಂತಹ ಭಗವಂತನ ಉಪಾಸನೆಗಳನ್ನು ಮಾಡ್ತಾ, ಪ್ರಾತಃ ಕಾಲದಲ್ಲಿ ಅಭ್ಯಂಜನ ಸ್ನಾನಗಳನ್ನು ಮಾಡಿ, ಅನಂತರದಲ್ಲಿ ಶಚ ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ ಅಂತ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿ ಬೇವು ಬೆಲ್ಲವನ್ನು ಸೇವಿಸಿ, ಭಗವಂತ ಈ ವರ್ಷ ನಮಗೆ ಹೆಚ್ಚು ಸಿಹಿಯನ್ನು ಕೊಡಲಿ, ಸ್ವಲ್ಪ ಕಹಿಯನ್ನು ಕೊಡಲಿ, ಕೇವಲ ಸಿಹಿಯನ್ನೇ ಕೊಡಬಾರ್ದು, ತುಂಬ ಕಹಿಯನ್ನು ತಗೋ ಕೊಡಬಾರ್ದು, ಇನ್ನು ಸ್ವಲ್ಪ ಸಿಹಿ ಜಾಸ್ತಿ ಇರಲಿ, ಕಹಿ ಕಡಿಮೆ ಇರಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇದನ್ನು ವಿಶೇಷವಾಗಿ ಎಲ್ಲ ಮನೆಗಳಲ್ಲೂ ಸಹ ಯಾರಾದರೂ ಪಂಚಾಂಗಗಳನ್ನಿಟ್ಟಿದ್ರೆ ಅಥವಾ ಅಮೂಲ್ಯವಾದಂತಹ ಮಹಾಭಾರತ ಅಥವಾ ಭಗವದ್ಗೀತೆ ಇಂಥದ್ದು ಏನಾದರೂ ಬೇರೆ ಬೇರೆ ಗ್ರಂಥಗಳನ್ನಿಟ್ಟಿದ್ರೆ ಆ ಗ್ರಂಥಗಳನ್ನು ಪಂಚಾಂಗಗಳನ್ನೆಲ್ಲವೂ ಸಹ ದೇವ್ರ ಮೇಲಿಟ್ಟು ಆ ಅದೇ ಆ ಪುಸ್ತಕಗಳಿಗೆ ಪೂಜೆಗಳನ್ನು ಮಾಡಿ, ಅನಂತರದಲ್ಲಿ ನಿಮ್ಮ ಮನೆದೇವರ ಆರಾಧನೆಗಳನ್ನು ಮಾಡಿ, ಅನಂತರದಲ್ಲೇ ಬೇವು ಬೆಲ್ಲವನ್ನು ಸೇವಿಸಿ ಈ ವರ್ಷ ಸಂಪೂರ್ಣವಾದಂತಹ ಭಗವಂತನ ಅನುಗ್ರಹ ಈ ವರ್ಷ ಪೂರ ನಮಗಿರಲಿ, ನಾವು ಅಂದುಕೊಂಡಂತಹ ಆಸೆಗಳು ಇಷ್ಟಾರ್ಥಗಳು ಎಲ್ಲವೂ ಸಹ ಸಿದ್ಧಿಯಾಗಲಿ ಅಂತ ಆ ಸಿದ್ಧಿವಿನಾಯಕನನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ನಾವೆಲ್ಲರೂ ಸಹ ಹೊಸ ವರ್ಷಕ್ಕೆ ನಾವೆಲ್ಲರೂ ಸಹ ಹೊಸ ವರ್ಷವನ್ನು ಸಂಭ್ರಮದಿಂದ ಬರಿ ಮಾಡಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ತಮ್ಮೆಲ್ಲರಿಗೂ ಸಹ ಇಡೀ ಕರ್ನಾಟಕದಾದ್ಯಂತ ಇರುವಂತಹ ಎಲ್ಲ ವೀಕ್ಷಕರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಈ ವರ್ಷದಲ್ಲಿ ಈ ಮೇಷರಾಶಿಯವರಿಗೆ ಏನೇನು ಫಲಗಳು ಬಂದಿದೆ ಈ ವರ್ಷದಲ್ಲಿ. ಹಾಗಾದರೆ ಹೊಸ ವರ್ಷ ಪ್ರಾರಂಭವಾಯಿತಲ್ಲ, ಹೊಸ ವರ್ಷ ಪ್ರಾರಂಭವಾದ ಮೇಲೆ ಕೆಲವು ಕೆಲವು ಗ್ರಹಗಳು ಬದಲಾವಣೆಗಳಾಗಬೇಕು. ಏನು ಬದಲಾವಣೆಗಳಾಗತ್ತೆ ಅಂದರೆ, ಮೇಷರಾಶಿಗೆ ಸೂರ್ಯಗ್ರಹ ಪ್ರವೇಶವಾಗುತ್ತೆ. ಯಾವಾಗ ಎಂದು ಸೂರ್ಯಗ್ರಹ ಮೇಷರಾಶಿಗೆ ಪ್ರವೇಶವಾಗ್ತಾನೋ ಅಂದೇ ಯುಗಾದಿ ಹಬ್ಬದ ಹೊಸ ವರ್ಷದ ಆರಂಭ ಅಂತ ನಾವು ತಿಳ್ಕೊಳ್ತೇವೆ. ಆದ್ದರಿಂದ ಈಗ ಬಂದಿರುವಂತಹ ಮೇಷರಾಶಿಗೆ ಸೂರ್ಯಗ್ರಹಣ ಪ್ರವೇಶವಾಗತ್ತೆ. ಸೂರ್ಯಗ್ರಹಣ ಪ್ರವೇಶವಾದ ಮೇಲೆ ಯಾವ ರೀತಿಯಾದಂತಹ ಒಳಿತಾಗತ್ತೆ ಎನ್ನುವಂತಹ ವಿಶ್ಲೇಷಣೆಯನ್ನು ಮಾಡಬೇಕು ಅಂತ ಅಂದಾಗ ನೋಡಿ, ಈಗಾಗಲೇ ಆ ಮೇಷರಾಶಿನಲ್ಲಿ ಬುಧಗ್ರಹ ಇದೆ, ಜೊತೆಯಲ್ಲಿ ಗುರುಗ್ರಹವೂ ಇದೆ. ತಂದೆ ಮಕ್ಕಳ ಸಮ್ಮಿಲನ ಅದು. ಅದೇ ಜಾಗದಲ್ಲಿ ಸೂರ್ಯಗ್ರಹ ಬರ್ತಾನೆ. ಈ ಸೂರ್ಯಗ್ರಹ ಬಂದಾಗ ಕೀರ್ತಿವಂತರಾಗುವಂತಹ ಸನ್ನಿವೇಶಗಳು, ಇಷ್ಟಾರ್ಥ ಸಿದ್ಧಿಗಳಾಗುವಂಥ ಸನ್ನಿವೇಶಗಳು, ಜೊತೆಯಲ್ಲಿ ನಮ್ಮ ಏನಾದರೂ ಸಾಧನೆ ಮಾಡುವಂತಹ ಸುಯೋಗಗಳು, ಮತ್ತು ಈ ಸೂರ್ಯನ ಜೊತೆಯಲ್ಲಿರುವಂತಹ ಗ್ರಹಗಳ ಒಂದು ಸಮ್ಮಿಲನ. ನಾನು ಹೇಳುವಂಥದ್ದು, ಸೂರ್ಯನ ಜೊತೆಯಲ್ಲಿ ಬುಧ ಬಂದಾಗ ಬುಧ ಆದಿತ್ಯ ಯೋಗ ಅಂತ ಬರುತ್ತೆ. ಈ ಬುಧ ಆದಿತ್ಯ ಯೋಗ ಬರೋದ್ರಿಂದ ಏನಾಗುತ್ತೆ ಅಂದರೆ, ಓದುವಂತಹ ಮಕ್ಕಳಿಗೆ ಉತ್ತಮವಾದಂಥ ವಿದ್ಯೆ, ಉತ್ತಮವಾದಂಥ ನೆನಪಿನ ಶಕ್ತಿ, ಉತ್ತಮವಾದಂಥ ಬೆಳವಣಿಗೆ. ಜೊತೆಯಲ್ಲಿ ಗುರುಗ್ರಹನೂ ಬರ್ತಾನೆ. ಗುರುಗ್ರಹ ಬಂದಾಗ ಗುರುನೂ ಸಹ ವಿದ್ಯೆಗೆ ಸಂಬಂಧಪಡ್ತಾನೆ. ಗುರುವಿನ ಬಲ ಹೆಚ್ಚಾಗತ್ತೆ, ಸೂರ್ಯನ ಅನುಗ್ರಹ ಚೆನ್ನಾಗಾಗತ್ತೆ, ಬುಧನೂ ಸಹ ನಿ ತುಂಬ ಚೆನ್ನಾಗಿರೋದ್ರಿಂದ ಇಲ್ಲಿ ಬಹಳವಾದಂತಹ ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿ ಸಿಗುತ್ತೆ ಅವರಿಗೆ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಎಲ್ಲ ಸನ್ನಿವೇಶಗಳಿದ್ದರೆ ನೆಗೆಟಿವ್ಸ್ ಪ್ರಾಬ್ಲಮ್ ಏನಿರುತ್ತೆ ಅಂತಂದರೆ ನಾವು ತಿಳ್ಕೊಳ್ಬೇಕಾಗ್ತದೆ. ಮೇಷರಾಶಿನಲ್ಲಿ ದ್ವಾದಶ ಸ್ಥಾನ ಅಂತ ಹೇಳ್ತೀವಿ. ಹನ್ನೆರಡನೇ ಮನೆಯಲ್ಲಿ ಯಾವ ಗ್ರಹ ಇರುತ್ತೆ ಅಂತ ಅಂದರೆ ಚಂದ್ರಗ್ರಹ ಇರ್ತಾನೆ. ಚಂದ್ರಗ್ರಹ ಕೆಲವಾದ್ಮೇಲೆ ಬದಲಾವಣೆಗಳಾಗ್ಬಿಡ್ತಾನೆ. ಆದರೆ ನಮಗೆಲ್ಲಿರುವಂಥದ್ದು ರಾ ರಾಹುಗ್ರಹ ಇರ್ತಾನೆ, ಜೊತೆಯಲ್ಲಿ ರಾಹುವಿನ ಜೊತೆಯಲ್ಲಿ ಶುಕ್ರಗ್ರಹ ಇರ್ತಾನೆ. ಈ ರಾಹು ಮತ್ತು ಶುಕ್ರಗ್ರಹಗಳು ಎರಡೂ ಸಹ ದ್ವಾದಶ ಸ್ಥಾನದಲ್ಲಿರುತ್ತೆ, ಹನ್ನೆರಡನೇ ಮನೆಯಲ್ಲಿರುತ್ತೆ. ಹನ್ನೆರಡನೇ ಮನೆಯಲ್ಲಿ ಬಂದಾಗ ಏನಾಗುತ್ತೆ ಅಂತ ಅಂದರೆ, ಇಲ್ಲಿರುವಂತಹ ಸೂರ್ಯಗ್ರಹ, ಇಲ್ಲಿರುವಂತಹ ಬುಧಗ್ರಹ ಗುರುವಿನ ಜೊತೆಯಲ್ಲಿ ಶತ್ರುಗ್ರಹನಾದಂತಹ ರಾಹು ಮತ್ತು ಕೇತುಗಳು ಎರಡೂ ಸಹ ಈ ಇಲ್ಲಿರುವಂಥ ಗ್ರಹಗಳಿಗೆ ಶತ್ರುಗ್ರಹಗಳು. ಇದು ಬಂದಾಗ ಏನಾಗತ್ತೆ ಅಂದಾಗ ಹಣಕಾಸಿನ ದುಂದು ವೆಚ್ಚಗಳು, ಆರೋಗ್ಯದಲ್ಲಿ ಅತಿಯಾದಂತಹ ವ್ಯತ್ಯಾಸಗಳು, ಹಣಕಾಸಿನ ಮೋಸವಾಗುವಂಥ ಸನ್ನಿವೇಶಗಳು, ಹಣವನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ಸನ್ನಿವೇಶಗಳು, ಜೊತೆಯಲ್ಲಿ ಅಕ್ಕಪಕ್ಕದಲ್ಲಿಯೇ ಶತ್ರುಗಳ ಕಾಟಗಳು. ಅಂದರೆ ಇದಕ್ಕೆ ಹಿತಶತ್ರುಗಳು ಅಂತ ನಾವು ಹೇಳ್ತಿರ್ತೀವಿ. ನಮ್ಮ ಜೊತೆಯಲ್ಲಿರುವಂಥವರೇ ನಮಗೆ ಶತ್ರುಗಳಾಗಿರ್ತಾರೆ. ಅವರ ಕೆಲಸಗಳಾದ ನಂತರದಲ್ಲಿ ನಮ್ಮ ಮೇಲೆ ಅವರು ಊಹಾಪೋಹಗಳನ್ನು ಹೇಳಿ ಇಲ್ಲ ಸಲ್ಲದ ಗೊಂದಲಗಳನ್ನು ಸೃಷ್ಟಿಯನ್ನು ಮಾಡಿ ಜಗಳಗಳನ್ನು, ಮನಸ್ತಾಪಗಳನ್ನು ಸೃಷ್ಟಿಯನ್ನು ಮಾಡುವಂತಹ ಶತ್ರುಗಳಿರ್ತಾರೆ. ಯಾಕೆ ಅಂದರೆ ದ್ವಾದಶದ ಸ್ಥಾನದಲ್ಲಿ ರಾಹುಗ್ರಹ ಇರ್ತಾನೆ.
ಈಗಿರುವಂತಹ ಮೇಷರಾಶಿನಲ್ಲಿ ಗುರುಗ್ರಹ ಇರ್ತಾನೆ. ಗುರುವಿನ ಶತ್ರುಗ್ರಹವಾದಂತಹ ಶುಕ್ರಗ್ರಹನೂ ಸಹಿತ ಅದೇ ದ್ವಾದಶ ಸ್ಥಾನಕ್ಕೆ ಬಂದಾಗ ಒಳ್ಳೊಳ್ಳೆ ಕೆಲಸಗಳಾಗುವಂಥ ಎಲ್ಲ ಕೆಲಸಗಳನ್ನು ಹಾಳು ಮಾಡ್ತಾನೆ. ನಾನು ಹೇಳುವಂಥದ್ದಾಗಲೇ ಹೇಳಿದೆ ನಿಮಗೆ, ಬುಧ ಆದಿತ್ಯ ಯೋಗ ಇದೆ, ಭೂಮಿ ತೆಗೆದುಕೊಳ್ಳುವಂತಹ ಯೋಗ, ಮನೆ ಕಟ್ಟುವಂತಹ ಯೋಗ, ಒಳ್ಳೆ ನೆನಪಿನ ಶಕ್ತಿ, ಒಳ್ಳೆ ಜ್ಞಾಪಕ ಶಕ್ತಿ, ಒಳ್ಳೆ ವಿದ್ಯೆ, ಒಳ್ಳೆ ತಿಳುವಳಿಕೆ, ಇದೆಲ್ಲವೂ ಸಹ ಇರುತ್ತಲ್ಲ. ಇಷ್ಟನ್ನೆಲ್ಲವೂ ಸಹ ನಷ್ಟವನ್ನು ಮಾಡಲಿಕ್ಕೆ ಅಲ್ಲಿ ಯಾವ ಗ್ರಹ ಇರುತ್ತಾನೆ ಅಂದರೆ ಶುಕ್ರಗ್ರಹ ಇರ್ತಾನೆ. ಎಲ್ಲಿ ಒಳ್ಳೆಯ ಒಂದು ಗ್ರಹ ಇರುತ್ತೋ ಅವರ ಶತ್ರುಗ್ರಹ ಎಲ್ಲಿ ಸೇರಿಕೊಳ್ಳುತ್ತೋ ಅಲ್ಲಿ ಎಲ್ಲ ಸಂಕಷ್ಟಗಳನ್ನು, ಕೆಲಸ ಕಾರ್ಯಗಳನ್ನು ಹಾಳು ಮಾಡುವಂಥ ಸನ್ನಿವೇಶಗಳು ಬರುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ, ನೀವು ಓದುವಂತಹ ಸಂದರ್ಭದಲ್ಲಿ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಆಗ್ತು, ಅಲ್ಲೇನೋ ಒಂದು ಸಣ್ಣ ಸಣ್ಣ ಕಿರಿಕಿರಿ ಆಯಿತು, ಅಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಾಯಿತು. ಇದರಿಂದ ಎಲ್ಲ ನಿಮ್ಮ ಸಾಧನೆಗಳು, ನಿಮ್ಮ ಆಗಬೇಕಾಗಿರುವಂಥ ಎಲ್ಲ ಕೆಲಸ ಕಾರ್ಯಗಳು ಎಲ್ಲವನ್ನು ಹಾಳು ಮಾಡುವಂಥ ವ್ಯಕ್ತಿಗಳಿರ್ತಾರೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಇಲ್ಲಿ ಉತ್ತಮವಾದಂತಹ ಬೆಳವಣಿಗೆ ಬುಧಗ್ರಹ, ಗುರುಗ್ರಹ ಮತ್ತು ರವಿಗ್ರಹ ಇರೋದ್ರಿಂದ ಉತ್ತಮವಾದಂಥ ಬೆಳವಣಿಗೆ, ಉತ್ತಮವಾದಂತಹ ಬೆಳವಣಿಗೆಯನ್ನು ಹಾಳು ಮಾಡುವಂತಹ ಜನಗಳು, ಹಾಳು ಮಾಡುವಂತಹ ಗ್ರಹ ಯಾವುದು ಅಂತಂದರೆ ರಾಹು ಮತ್ತು ಇರುವಂಥ ಶುಕ್ರಗ್ರಹ. ಆದ್ದರಿಂದ ಹಣಕಾಸಿನಲ್ಲಿ ತುಂಬ ವ್ಯತ್ಯಾಸಗಳು, ಶತ್ರುಗಳ ಕಾಟಗಳು, ಮನಸ್ತಾಪಗಳು, ಜಗಳಗಳು, ಗಲಾಟೆಗಳು, ಗೊಂದಲಗಳು ಇವೆಲ್ಲವನ್ನು ಸೃಷ್ಟಿ ಮಾಡುವಂತಹ ವಾತಾವರಣಗಳಿರುತ್ತೆ. ನಾನು ಒಳ್ಳೆಯನಾಗಿದ್ದೇನೆ, ನಾನು ಒಳ್ಳೆಯವನಾಗಿದ್ದ ಮೇಲೆ ನನ್ನ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಾಗಬೇಕು ಅಂತ ಅಂದಮೇಲೆ ಏನಕ್ಕೆ ತೊಂದರೆ ಆಗುತ್ತೆ ಅಂತಂದರೆ, ಕರೆಕ್ಟ್, ನಾವು ಒಳ್ಳೆಯವರು, ಆದರೆ ನಮ್ಮ ಏಳಿಗೆಯನ್ನು, ನಮ್ಮ ಬೆಳವಣಿಗೆಯನ್ನು, ನಮ್ಮ ಒಳ್ಳೆತನವನ್ನು ನೋಡಿ ಸಹಿಸಲಾಗದಂತಹ ವ್ಯಕ್ತಿಗಳು ನಮ್ಮ ಪಕ್ಕದಲ್ಲಿರ್ತಾರೆ. ಅವರು ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಕೆಲಸ ಮಾಡುವಂಥ ಜಾಗದಲ್ಲಿ ಅಕ್ಕಪಕ್ಕದವರು ಇರ್ಬೋದು, ಅತ್ಯಂತ ಆಪ್ತರಾಗಿರುವಂಥ ಬಂಧು ಬಳಗವಾಗಿರ್ಬೋದು. ಇವರೆಲ್ಲರೂ ಸಹ ನಮ್ಮ ಬೆಳವಣಿಗೆನ ನೋಡಿ ಸಹಿಸಲಾಗದಂತಹ ವಾತಾವರಣಗಳನ್ನು ಸೃಷ್ಟಿಯನ್ನು ಮಾಡಿ, ಇಲ್ಲ ಸಲ್ಲದ ಊಹಾಪೋಹಗಳನ್ನು ಹಬ್ಬಿಸಿ ನಮ್ಮ ಮೇಲೆ ಅವಹೇಳನವಾದಂತಹ ಮಾತುಗಳನ್ನು, ಅವಹೇಳವ ಅವಹೇಳನವಾದಂತಹ ಅಪರಾಧಗಳನ್ನು, ಅಪನಿಂದನೆಗಳನ್ನು ಮಾಡುವಂತಹ ಸನ್ನಿವೇಶಗಳಿರುತ್ತೆ. ಹಾಗಾದರೆ ಗುರುಗಳೇ, ಇದೆಲ್ಲ ಈ ಥರ ಇದೆ, ಹೊಸ ವರ್ಷದಲ್ಲಿ ಒಳ್ಳೆಯದಾಗಬೇಕಾಗಿತ್ತು ಎಲ್ಲ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆಗುತ್ತೆ. ಆದರೆ ನಾವು ತಿಳ್ಕೊಳ್ಬೇಕಾಗ್ತದೆ, ರಾಹುಗ್ರಹ ಬದಲಾವಣೆ ಆಗುವುದೇ ಇಲ್ಲ. ರಾಹುಗ್ರಹ ಈ ವರ್ಷದ ಸಂಪೂರ್ಣವಾದಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಸಂಪೂರ್ಣವಾಗಿ ರಾಹುಗ್ರಹ ಇರ್ತಾನೆ, ಬದಲಾವಣೆಗಳಾಗೋದಿಲ್ಲ. ಆದರೆ ಶುಕ್ರಗ್ರಹ ಬದಲಾವಣೆ ಆಗ್ತಾನೆ. ಮುಂದಿನ ದಿನಗಳಲ್ಲಿ ಶುಕ್ರಗ್ರಹ ಬದಲಾವಣೆ ಆದ ನಂತರದಲ್ಲಿ ಒಂದು ರೀತಿಯ ಹಣಕಾಸಿನ ಸಮಸ್ಯೆಗಳು ಆಗುವಂಥ ಕೆಲಸಗಳಲ್ಲಿ ಗೊಂದಲಗಳು ಇವೆಲ್ಲವೂ ಸಹ ಬದಲಾವಣೆಗಳಾಗತ್ತೆ. ಆದರೆ ರಾಹುಗ್ರಹ ಇರೋದ್ರಿಂದ ಶತ್ರುವಿನ ಕಾಟ ಅನ್ನುವಂಥದ್ದಂತೂ ಇದ್ದೇ ಇರುತ್ತೆ.
ಅದು ಯಾವಾಗ ಬದಲಾವಣೆಗಳಾಗತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಈಗ ನಾವು ಈ ದೋಷಗಳೆಲ್ಲ ಬಂದಮೇಲೆ ಹಾಗಾದ್ರೆ ಏನಾದರೂ ಒಂದು ಪರಿಹಾರ ಇರಬೇಕಲ್ಲ ಗುರುಗಳೇ. ಖಂಡಿತವಾಗಿ ಇದಕ್ಕೊಂದು ಪರಿಹಾರ ಅಂತಂದರೆ ಏನಂತಂದರೆ, ನೀವು ಹರಿಹರ ಇರುವಂಥ ದೇವಸ್ಥಾನಕ್ಕೆ ಹೋಗಬೇಕು. ವಿಷ್ಣು ಮತ್ತು ಶಿವ ಒಂದೇ ದೇವಸ್ಥಾನಗಳಿರುವಂಥ, ಒಂದೇ ಕ್ಷೇತ್ರದಲ್ಲಿರುವಂತಹ ದೇವಸ್ಥಾನಗಳಿಗೆ ಹೋಗಿ ಆರಾಧನೆಗಳನ್ನು ಮಾಡಿ, ಅಲ್ಲೇನಾದರೂ ಉಪಾಸನೆಗಳನ್ನು ಮಾಡಿ, ಶಿವನಿಗೆ ಒಂದು ರುದ್ರಾಭಿಷೇಕವನ್ನು, ಪಂಚಾಮೃತಾಭಿಷೇಕವನ್ನು ಮಾಡಿಸುವಂಥದ್ದು, ಮಹಾವಿಷ್ಣುವಿಗೆ ಏನಾದರೂ ಒಂದು ಅಲಂಕಾರವನ್ನು ಮಾಡಿಸುವಂಥದ್ದು, ಇದನ್ನು ಮಾಡಬೇಕಾಗ್ತದೆ. ಜೊತೆಯಲ್ಲಿ ನಾನು ವಿಶೇಷವಾಗಿ ಹೇಳುವಂಥದ್ದು, ಅಲ್ಲಿ ಒಳ್ಳೆಯ ಗ್ರಹ ಅಂತ ಅಂದಾಗ ನಮಗಿರುವಂಥದ್ದು ಗುರುವಿನ ಅನುಗ್ರಹ ತುಂಬ ಚೆನ್ನಾಗಬೇಕು. ಈ ರಾಶಿ ಅಧಿಪತಿ ಆದಂಥವನು ಕುಜಗ್ರಹ. ಆದ್ದರಿಂದ ನಿಮಗೆ ಎಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸಿಕ್ಕಿದ್ರೂ ಸಹ ಆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆಯನ್ನು ಮಾಡಿಸಿ. ಮತ್ತು ನಿಮಗೆ ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ತೊಗರಿ ಬೇಳೆಯನ್ನು, ದೀಪದ ಎಣ್ಣೆಯನ್ನು ತೆಗೆದುಕೊಂಡೋಗಿ ಅಲ್ಲಿ ಒಂದು ಪೂಜೆ ಪುನಸ್ಕಾರವಾದ ಎಲ್ಲದ ನಂತರದಲ್ಲಿ ಅದನ್ನು ದಾನ ಕೊಡಿ. ತುಂಬ ನಿಮಗೆ ಅನುಕೂಲತೆಗಳನ್ನು ಮಾಡಿಕೊಡುತ್ತೆ. ಅನಂತರದಲ್ಲಿ ಈ ಮೇಷರಾಶಿಯವರು ನೀವು ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದಾಗ, ನಾನೆಲ್ಲಾದರೂ ಒಂದು ಪ್ರಯಾಣವನ್ನು ಮಾಡ್ತೀನಿ, ಯಾವುದೋ ಒಂದು ಮಾತುಕತೆಗಳಿಗೆ ಹೋಗ್ತಿರ್ತೀನಿ, ಇದೆಲ್ಲವೂ ಸಹ ಅಂದಾಗ ನೀವು ಜಾಸ್ತಿ ನೀವು ಕೆಂಪು ವಸ್ತ್ರವನ್ನು ಧರಿಸ್ಕೊಂಡು ಹೋಗಿ. ಸಾಧ್ಯವಾದರೆ ನಿಮಗೆ ಸಾಧ್ಯವಾದರೆ ನಿಮಗೆ ಒಂದು ಐದು ಕ್ಯಾರೆಟ್ ಇರುವಂತಹ ಒಂದು ಒಳ್ಳೆಯ ಒಂದು ರಿಂಗನ್ನು ಮಾಡಿಸ್ಕೊಳ್ಳಿ. ಅದು ಕೆಂಪು ಕಲರ್ ಇರಬೇಕು, ರೆಡ್ ಹರಳಾಗಿರಬೇಕು ಅಥವಾ ಹವಳವಾಗಿರಬೇಕು. ಹವಳದ ಉಂಗುರವನ್ನು ನೀವು ಐದು ಕ್ಯಾರೆಟ್ ಇರುವಂಥದ್ದನ್ನು ನೀವು ತೋರು ಬೆರಳಿಗೆ ಧರಿಸ್ಕೊಳ್ಳೋದ್ರಿಂದ ನಿಮಗೆ ಇನ್ನೂ ಅನುಕೂಲತೆಗಳನ್ನು ಮಾಡಿಕೊಡುತ್ತೆ. ಓದುವಂತಹ ಮಕ್ಕಳಿಗೂ ಸಹ ಉತ್ತಮವಾದಂಥ ಬೆಳವಣಿಗೆ. ಮೇಷರಾಶಿಯಲ್ಲಿರುವಂತಹ ಉಚ್ಚ ಸ್ಥಾನದಲ್ಲಿರುವಂತಹ ಬುಧಗ್ರಹ ಮತ್ತು ಗುರುಗ್ರಹ ಒಳ್ಳೆಯದನ್ನು ಮಾಡ್ತಾನೆ, ಕೆಡಿಸಕ್ಕೆ ಒಂದು ಗ್ರಹ ಇರುತ್ತೆ. ಇದೆಲ್ಲವೂ ಸಹ ಸಂಪೂರ್ಣವಾಗಿ ನಮಗೆ ಸ್ಥಿಮಿತಕ್ಕೆ ಬರಬೇಕು, ಒಂದು ಒಳ್ಳೆಯದಾಗಬೇಕು ಅಂತ ಅಂದಾಗ ನೀವು ಸಹ ಅಷ್ಟೇ ನೀವು ಮಾಡಬೇಕಾಗಿರುವಂಥದ್ದು ರಾಯರ ಪ್ರಾರ್ಥನೆ, ಹಯಗ್ರೀವ ಪ್ರಾರ್ಥನೆ, ಸರಸ್ವತಿಯ ಶ್ಲೋಕಗಳು ಇದೆಲ್ಲವೂ ಸಹ ಹೇಳ್ಕೊಳ್ತಾ ಒಂದು ಹವಳದ ಉಂಗುರವನ್ನು ತೋರು ಬೆರಳು, ಉಂಗುರದ ಬೆರಳಿಗೆ ಐದು ಕ್ಯಾರೆಟ್ ಇರಬೇಕು, ಅದನ್ನು ಧರಿಸ್ಕೊಳ್ಳಿ, ನಿಮಗೆ ಬಹಳ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮೇಷರಾಶಿಯವರಿಗೆ ಏನೇನು ಫಲಗಳು ಸಿಗುತ್ತೆ ಅಂತ ಮುಂದಿನ ತಿಂಗಳಿನ ಸಂಚಿಕೆಯಲ್ಲಿ ನಾನು ತಿಳಿಸ್ತೇನೆ ಅಂತ ಹೇಳ್ತಾ ಈ ದಿನ ಸಂಚಿಕೆಗೆ ಮಂಗಳವನ್ನು ಮಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಸರ್ವೇ ಜನ ಸುಖಿನೋ ಭವಂತು.